ಇವತ್ತು ಆಹಾರ ಹೇಗಿದೆ ಅಂತ ಮಾತನಾಡೋಣ, ಶುರು ಮಾಡೋಣ. ವೇಗಕ್ಕೆ ಯಾವುದೇ ಬೋನಸ್ ಇಲ್ಲದೆ ನಿಖರತೆಯ ಪರೀಕ್ಷೆಗಾಗಿ ಒಟ್ಟಿಗೆ ಸೇರಿ. ಉನ್ನತ ಸ್ಥಾನಕ್ಕಾಗಿ ಸಾಧ್ಯವಾದಷ್ಟು ಸರಿಯಾದ ಉತ್ತರಗಳನ್ನು ಸಂಗ್ರಹಿಸಿ. ಅದು ಮೂರು ಎರಡು ಒಂದೇ ಬಾರಿಗೆ ಮಾಡಿದ ಆಹಾರ. ಅದು ತುಂಬಾ ನಿಧಾನವಾಗಿದೆ. ಮೊದಲು ಅವರಿಗೆ ಗೊತ್ತಿಲ್ಲದ ಈ ಆಹಾರ ಬೇಕು ಮತ್ತು ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ ಕ್ರಂಚ್ ಮಾಡಲು ಲೇಗಳನ್ನು ಬಳಸಿ ಒಟ್ಟಿಗೆ ಸೇರಿಸಿ ಫ್ರೈ ಮಾಡಿ ಹೀಗೆ ಮಾಡಿ ಆನಂದಿಸಿ. ಆಹಾರವು ಆಹಾರಕ್ಕೆ ಒಂದು ಕುಡ್ರ ಮತ್ತು ಅದನ್ನು ಖಾರವಾಗಿ ಹುರಿಯಿರಿ. ಬಿಳಿ ಉಪ್ಪು ಮತ್ತು ಕೆಂಪು ಉಪ್ಪು. ಮಾಡುತ್ತದೆ. ನಾವು ಅದನ್ನು ಮಾಡಿದ್ದೇವೆ. ನಾನು ಅದಕ್ಕೂ ಆಟ ಆಡಿದೆ. ಅದು ಆಹಾರದಲ್ಲಿ ಇದೆ. ಮೊದಲು ಇದನ್ನು ತೆಗೆದುಕೊಂಡು ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ ನಂತರ ಲೇಸ್ ಮಾಡಿ ಒಟ್ಟಿಗೆ ಹಾಕಿ ಫ್ರೈ ಮಾಡಿ ಇದನ್ನು ಹಾಕಿ ಇದನ್ನು ತಿನ್ನಿರಿ ಮತ್ತು ಈ ವಿಡಿಯೋವನ್ನು ನೋಡುವಾಗ ಆನಂದಿಸಿ. ಝಾಕ್ ಚೋಯ್ ವಿಡಿಯೋದಲ್ಲಿ ನೀವು ಇದನ್ನು ತಿನ್ನುತ್ತೀರಾ ಎಂದು ನೋಡಿ. ಅದಕ್ಕೆ ತಿಳಿದಿಲ್ಲದ ಪ್ರಶ್ನೆಯನ್ನು ಕೇಳಿದೆ ಮತ್ತು ಮುಂದಿನ ಪ್ರಶ್ನೆ ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ ಮತ್ತು ಮುಂದಿನ ಪ್ರಶ್ನೆ ಲೇಸ್ ಮುಂದಿನ ಪ್ರಶ್ನೆಯನ್ನು ಹಾಕಿ ನಂತರ ಅದನ್ನು ಒಟ್ಟಿಗೆ ಸೇರಿಸಿ ಮತ್ತು ಮುಂದಿನ ಪ್ರಶ್ನೆ ಫ್ರೈ ಮುಂದಿನ ಪ್ರಶ್ನೆ ಒಳ್ಳೆಯ ಸಾಸ್ ಹಾಕಿ ಮತ್ತು ಮುಂದಿನ ಪ್ರಶ್ನೆ ತಿನ್ನಿರಿ ಮತ್ತು ಕೊನೆಯ ಪ್ರಶ್ನೆ ಆನಂದಿಸಿ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ.
ಹಲೋ. ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ ನಂತರ ಹಿಟ್ಟು ಮತ್ತು ಉಪ್ಪು ಮೊಟ್ಟೆ ಮತ್ತು ಹಾಲು ಹಾಕಿ ನಂತರ ಅದನ್ನು ಮಿಶ್ರಣ ಮಾಡಿ ನಂತರ ಹೈ ಟವರ್ ಚೀಸನ್ನು ಸಕ್ಕರೆ ಉಪ್ಪು ಮೊಟ್ಟೆಯ ಹಾಲಿನಲ್ಲಿ ಹಾಕಿ ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ಆನಂದಿಸೋಣ.
ಹೇ, ನೀವು ಚೀಸ್ ಹಿಟ್ಟು, ಉಪ್ಪು ಮತ್ತು ಮೊಟ್ಟೆಯಿಂದ ಡೀಪ್ ಫ್ರೈ ಚೀಸ್ ಟವರ್ ಮಾಡಿ ಅದನ್ನು ಡೀಪ್ ಫ್ರೈ ಮಾಡಬಹುದೇ?
Deep fry cheese tower. ಮೂರು ಎರಡು ಒಂದು. ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ ನಂತರ ಹಿಟ್ಟು ಮತ್ತು ಉಪ್ಪು ಮೊಟ್ಟೆ ಮತ್ತು ಹಾಲು ಹಾಕಿ ನಂತರ ಅದನ್ನು ಮಿಶ್ರಣ ಮಾಡಿ ನಂತರ ಹೈ ಟವರ್ ಚೀಸನ್ನು ಸಕ್ಕರೆ ಉಪ್ಪು ಮೊಟ್ಟೆಯ ಹಾಲಿನಲ್ಲಿ ಹಾಕಿ ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ಆನಂದಿಸಿ. ಮೊದಲು ಚೀಸನ್ನು ಹೈ ಟವರ್ನಲ್ಲಿ ಹಾಕಿ ನಂತರ ಹಿಟ್ಟು ಮತ್ತು ಉಪ್ಪು ಮೊಟ್ಟೆ ಮತ್ತು ಹಾಲು ಹಾಕಿ ನಂತರ ಮಿಶ್ರಣ ಮಾಡಿ. ತದನಂತರ ಹೈ ಟವರ್ ಚೀಸನ್ನು ಸಕ್ಕರೆ ಉಪ್ಪು ಮೊಟ್ಟೆಯ ಹಾಲಿನಲ್ಲಿ ಹಾಕಿ ನಂತರ ಹುರಿದ ಭಾಗಗಳನ್ನು ಹಾಕಿ ಡೀಪ್ ಫ್ರೈ ಮಾಡಿ. ಮೊದಲು ಚೀಸನ್ನು ಹೈ ಟವರ್ನಲ್ಲಿ ಹಾಕಿ ನಂತರ ಹಿಟ್ಟು ಮತ್ತು ಉಪ್ಪು ಮೊಟ್ಟೆ ಮತ್ತು ಹಾಲು ಹಾಕಿ ನಂತರ ಮಿಶ್ರಣ ಮಾಡಿ. ಅದು ಮೊದಲು ಚೆಸ್ ಅನ್ನು ಹೈ ಟವರ್ನಲ್ಲಿ ಹಾಕಿ ನಂತರ ಹಿಟ್ಟು ಮತ್ತು ಉಪ್ಪು ಮೊಟ್ಟೆ ಮತ್ತು ಹಾಲು ಹಾಕಿ ನಂತರ ಅದನ್ನು ಮಿಶ್ರಣ ಮಾಡಿ ನಂತರ ಹೈ ಟವರ್ ಚೀಸನ್ನು ಸಕ್ಕರೆ ಉಪ್ಪು ಮೊಟ್ಟೆಯ ಹಾಲಿನಲ್ಲಿ ಹಾಕಿ ನಂತರ ಹುರಿದ ಭಾಗಗಳನ್ನು ಮತ್ತು ಅದನ್ನು ಡೀಪ್ ಫ್ರೈ ಮಾಡಿ ನಂತರ ಡೀಪ್ ಫ್ರೈ ಮಾಡಿದ ಚೆಸ್ ಟವರ್ ಒಳಗೆ ಏನಿದೆ ಎಂದು ನೋಡೋಣ ಮತ್ತು ನಂತರ ಅದನ್ನು ತಿಂದು ತಂಡದ ಮೋಡ್ನಲ್ಲಿ ಆನಂದಿಸಿ. ಮತ್ತೆ ಮತ್ತೆ ಭೇಟಿಯಾಗೋಣ ಮತ್ತೆ ಭೇಟಿಯಾಗೋಣ.